ತುಂಬಾ ಲೈಟ್ ಹೌಸ್ ನೋಡಿದ್ದೆ, ಇದರಿಂದ ತುಂಬಾ ಚೆನ್ನಾಗಿ ಕಾಣಿತು. ಅಷ್ಟು ದೂರದಿಂದ ಇದ್ರಲ್ಲಿ ತುಂಬಾ ಚೆನ್ನಾಗಿ ಕಾಣಿತು ಮಾತ್ರ, ಖುಷಿ ಆಯ್ತು ನೋಡಿ.
ಒಂದು 3 ಕಿಲೋಮೀಟರ್ ವರೆಗೂ ಕಾಣಿಸ್ತಿದೆ. ಆ ರಾಕ್ಸ್ ಎಲ್ಲ ಕಾಣಿಸ್ತಿದೆ ಮತ್ತೆ ಐಲ್ಯಾಂಡ್ ಎಲ್ಲ ಕಾಣಿಸ್ತಿದೆ.
Actually world's biggest most powerful binocular, 40x magnification.
Okay.
ಅದು 4 kg ಭಾರ ಉಂಟು.
ಸರ್, ನಾನು ಇಲ್ಲಿ ಒಂದು ಬಿಲ್ಡಿಂಗ್ ನೋಡ್ತಾ ಇದ್ದೀನಿ ಆ ಐಲ್ಯಾಂಡ್ ಅಲ್ಲಿ. ಅದು ಹೆಚ್ಚು ಕಡಿಮೆ ಇಲ್ಲಿಂದ ಒಂದು 3-3.5 ಕಿಲೋಮೀಟರ್ ಇದೆ. ಅದು ನನಗೆ ಇಲ್ಲೇ ಕಾಣ್ತಾ ಇದೆ, ಕ್ಲಿಯರ್ ಆಗಿ ಕಾಣ್ತಾ ಇದೆ.
ಕ್ಲಿಯರ್ ಆಗಿ ಕಾಣಿಸ್ತಾ?
ಆಮೇಲೆ ಇನ್ನೊಂದು ಸಿವಕ್ ಇದೆ ಇಲ್ಲಿ, ಅದು 2 ಕಿಲೋಮೀಟರ್ ಇದೆ. ಅಲ್ಲಿ ಜನ ನಡ್ಕೊಂಡು ಹೋಗ್ತಾ ಇರೋದು ಸೇಮ್ ಇಲ್ಲೇ ನಡ್ಕೊಂಡು ಹೋಗ್ತಾ ಇರೋ ಆ ತರ ಕಾಣ್ತಾ ಇದೆ.
ಓಕೆ, ಇಷ್ಟ ಆಯ್ತಾ?
ತುಂಬಾ ಸೂಪರ್, ತುಂಬಾ ತುಂಬಾ ಇಷ್ಟ ಆಯ್ತು.
ಹಲೋ, ನಮಸ್ಕಾರ ವೀಕ್ಷಕರೇ, Vartha Bharati ಯಲ್ಲಿ ನಿಮಗೆ ಸ್ವಾಗತ. ನಾನು ಅವಿನಾಶ್. ನೀವು binocular ಬಗ್ಗೆ ಕೇಳಿಯೇ ಇರ್ತೀರಾ ಅಥವಾ ಅಲ್ಲಿ ಇಲ್ಲಿ ಎಲ್ಲಾದ್ರೂ ನೋಡೇ ಇರ್ತೀರಾ. ಸಾಮಾನ್ಯವಾಗಿ ಇದನ್ನ ಮಿಲಿಟರಿ ಅವರು ಬಳಸ್ತಾರೆ, ಮತ್ತೆ ಆಸ್ಟ್ರೋನಾಮರ್ಸ್, ಖಗೋಳ ಶಾಸ್ತ್ರಜ್ಞರು ಧೂಮಕೇತು ಮತ್ತು ಗ್ರಹಗಳನ್ನ ನೋಡೋದಕ್ಕೆ ಎಲ್ಲ ಬಳಸ್ತಾರೆ. ಓಕೆ, ಈ ಸ್ಟೋರಿನಲ್ಲಿ ಫೀಚರ್ ಆಗ್ತಾ ಇರುವಂತಹ Udupi ಜಿಲ್ಲೆಯ ಮನೋಹರ್ ರಘುನಾಥ್ ಅನ್ನುವಂತಹ ವಿಜ್ಞಾನಿ ಒಬ್ಬರು, ನಾನು ಅವ್ರನ್ನ ವಿಜ್ಞಾನಿ ಅಂತಾನೆ ಕರಿಬೇಕು. ಅವರು ಒಂದು ಹೊಸ binocular ನ ಆವಿಷ್ಕಾರ ಮಾಡಿದ್ದಾರೆ. ಸಾಮಾನ್ಯವಾಗಿ, ಸಾಮಾನ್ಯ ಅಲ್ಲ, ಇಡೀ ವರ್ಲ್ಡ್ ಅಲ್ಲಿ ನಿಮ್ಗೆ ಮ್ಯಾಕ್ಸಿಮಮ್ ಸ್ಪೆಸಿಫಿಕೇಶನ್ ಅಂತಂದ್ರೆ 40x, 4.5 kg ಭಾರ ಮತ್ತು ಸುಮಾರು 4 ಲಕ್ಷ ರೂಪಾಯಿ ಬೆಲೆ ಬಾಳುವಂತಹ binocular ನ ನೀವು ನೋಡಿದ್ರೆ, ಇವರು ಆವಿಷ್ಕಾರ ಮಾಡಿದ್ದಿದೆಯಲ್ಲ, ಇದು 50 to 60x, ಕೇವಲ 1 kg ಭಾರ ಮತ್ತೆ 40ರಿಂದ 50 ಸಾವಿರ ರೂಪಾಯಿ ಬೆಲೆ ಬಾಳುತ್ತೆ. ಇದನ್ನ ಹಿಡ್ಕೊಂಡು ನಾವು Udupi ಯ ಬೇರೆ ಬೇರೆ ಕಡೆಗಳ ಹೋದ್ವಿ, ಜನರಿಗೆ ತೋರಿಸಿದ್ವಿ. ಅವರ ಒಪಿನಿಯನ್ ಏನಿತ್ತು ನೀವೇ ನೋಡಿ.
ಅಂದ್ರೆ ಇಂಥ ಸಿಸ್ಟಮ್ ಅಲ್ಲಿ ನಾನು ಇನ್ವೆಂಟ್ ಮಾಡಿದ ಆಪ್ಟಿಕಲ್ ಸಿಸ್ಟಮ್ ಅಲ್ಲಿ ಸ್ಟ್ರೈಟ್ ನೋಡ್ಬೋದು ಎಲ್ಲ. ಅದ್ ಬಗ್ಗೆ ಬೇರೆ binocular high power more than 40x ಸಿಗುದಲ್ಲ, 4 kg ಭಾರ ಉಂಟು, ಎಲ್ಲ ಬಗ್ಗೆ ನೋಡುವಂತ ಟೆಕ್ನಾಲಜಿ ಅದು. ಪ್ರಿಸಮ್ ಯೂಸ್ ಮಾಡ್ತಾರೆ, 45 ಡಿಗ್ರೀಸ್ ಚೇಂಜ್ ಆಗ್ತದೆ ಆಂಗಲ್.
ಓಕೆ.
ನಮ್ದು ಲೆನ್ಸ್ ಯೂಸ್ ಮಾಡೋದ್ರಿಂದ ಸ್ಟ್ರೈಟ್ ನೋಡ್ಬೋದು ಬದುಕನ್ನಡಿಗಳು.
ಓ ಸೂಪರ್.
Actually world's biggest most powerful binocular, 40x magnification.
Okay ಓಕೆ.
ಅದು 4 kg ಭಾರ ಉಂಟು, ಅದು ಬಗ್ಗೆ ನೋಡಬೇಕು. 45 ಡಿಗ್ರಿ ಪ್ರಿಸಮ್, ಇಡೀ ವರ್ಲ್ಡ್ 45 ಡಿಗ್ರಿ ಪ್ರಿಸಮ್, ಅಷ್ಟು 4.5 kg ಭಾರ ಉಂಟು ಅದು.
ಹ್ಮ್ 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 ಹ್ಮ್.
ಅದು 40x magnification.
ಇದು
ಇದು 50x ಇಂದ 60x zoom ಮಾಡ್ಬೋದು. ಇಂಟರ್ನಲ್ ಝೂಮ್ ಮೆಕ್ಯಾನಿಸಮ್ ಉಂಟು. ಇಡೀ ವರ್ಲ್ಡ್ ಯಾವ ಇನ್ಸ್ಟ್ರೂಮೆಂಟ್ binocular ಇಲ್ಲ ಝೂಮಿಂಗ್ ಮೆಕ್ಯಾನಿಸಮ್.
ಹ್ಮ್ ಹ್ಮ್ ಹ್ಮ್
ಆದ್ರೆ ಮಧ್ಯದಲ್ಲಿ ಒಂದು ಝೂಮ್ ಲೆನ್ಸ್ ಉಂಟು.
ಹ್ಮ್ ಹ್ಮ್.
ಅದನ್ನು ಎಷ್ಟು ದೂರ ಮುಂದೆ ಇದು ಸ್ಲೈಡ್ ಮಾಡ್ತಾ ಇದ್ರೆ 60x ವರೆಗೂ ಹೋಗ್ಬೋದು ನಾವು.
ಓ.
Craters in the moon, Jupiter satellites, craters ಮತ್ತೆ ಸ್ಯಾಟರ್ನ್ ರಿಂಗ್ ಎಲ್ಲ ನೋಡ್ಬೇಕಾದ್ರೆ ನೋಡ್ಲಿಕ್ಕೆ ಆಗ್ತದೆ.
hmm hmm hmm.
ಸ್ಟ್ಯಾಂಡ್ ಮೇಲೆ, ಆದ್ರೆ ಸ್ಟ್ಯಾಂಡ್ ಮೇಲೆ ಇಟ್ಕೊಂಡು ಟ್ರೈಪಾಡ್ ಮೌಂಟ್ ಆಗ್ಬೇಕು, ಕೈಯಲ್ಲಿ ಇಟ್ಕೊಂಡು ನೋಡ್ಲಿಕ್ಕೆ ಆಗುದಿಲ್ಲ.
ಓ, ಇದ್ರಿಂದ ನೋಡಕ್ಕಾಗತ್ತೆ. ಹ್ಮ್.
ಆದ್ರೆ ಮಿಲಿಟರಿನವರಿಗೆ ನಾವು ಏನ್ ಮಾಡ್ತೇವೆ, ಸ್ಟ್ಯಾಂಡರ್ಡ್ 40x ಇಟ್ಕೋಬಹುದು, ಕೈಯಲ್ಲಿ ಇಟ್ಕೊಂಡು ನೋಡ್ಬೋದು ಆರಾಮಾಗಿ. 1 kg weight ಇದೆ ಇದು, ಕೈಯಲ್ಲಿ ಇಟ್ಕೊಂಡು ನೋಡ್ಬೋದು.
ಓಕೆ
ಮಿಲಿಟರಿನವರಿಗೆ ಹೈ ಪವರ್ ಬೇಕು ಟಾರ್ಗೆಟ್ ನೋಡೋದಕ್ಕೆ.
ಓಕೆ.
ಒಂದು ಶೂಟಿಂಗ್ ಪ್ರಾಕ್ಟೀಸ್ ಮಾಡುವಾಗ 3 ಕಿಲೋಮೀಟರ್ ದೂರ ಇರ್ತದೆ ಟಾರ್ಗೆಟ್.
ಈಗ ಅವರು ಸಣ್ಣ binocular ನೋಡ್ತಿದ್ದಾರಂತೆ, ಅದು ಬರೀ 1 ಕಿಲೋಮೀಟರ್ 2 ಕಿಲೋಮೀಟರ್ ಕಾಣೋದು ಅಷ್ಟೇ.
ಓಕೆ.
ಇದು ತುಂಬಾ ಹೆಲ್ಪ್ ಆಗ್ತದೆ. ಮತ್ತೆ ಇನ್ನೊಂದೇನ್ ಗೊತ್ತಾ, ಇದು ಸಿಂಗಲ್ ಆಬ್ಜೆಕ್ಟಿವ್ ನೋಡಿ, ಇದು ತಾಕುದಿಲ್ಲ ಕಾಲಿಗೆ.
ಅಂದ್ರೆ
ನಾವು ಕುತ್ತಿಗೆ ಹಾಕೊಂಡ್ರೆ ನೋಡಿ, ಈಗ ಓಡ್ತಾ ಇದ್ದೀವಿ, ಕಾಲಿಗೆ ತಾಕುದಿಲ್ಲ ನೋಡಿ, ಒಂದೇ ಟ್ಯೂಬ್.
ಹ್ಮ್ ಓಹೋ ಹೋ ಹೋ.
ಮಿಲಿಟರಿನವರಿಗೆ ಫಾಸ್ಟ್ ಪೆಟ್ರೋಲಿಂಗ್ ಮಾಡುವಾಗ ಹೀಗೆ ಹೋಗ್ತಾ ಇರ್ಬೋದು, ಅಲ್ಲಿ ಹೋಗ್ತಾ ಇರ್ಬೋದು, ಏನಾಗುದಿಲ್ಲ. ಈ ಸ್ಟ್ರಾಪ್ ಹಾಕೊಂಡು ಪೋರ್ಟಬಲ್ ಬೇರೆ ಇದು.
ಹ್ಮ್ ಹ್ಮ್. ಇದು ಸರ್ಕಾರದ ಗಮನಕ್ಕೆ ಏನಾದ್ರು ತಂದಿದ್ದೀರಾ? ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ?
ಗಮನಕ್ಕೆ ತರಬೇಕು. ಆದ್ರೆ ಮಿಲಿಟರಿಗೆ ನಾವು ಕೊಡ್ತಾ ಇದ್ದೇವೆ, ಮಿಲಿಟರಿಗೆ ಸಪ್ಲೈ ಮಾಡ್ತಾ ಇದ್ದೇವೆ.
ಹ್ಮ್
ಆದ್ರೆ ಬೇರೆ ಟೈಪ್ ದೊಡ್ಡ ಟೆಲಿಸ್ಕೋಪ್ ಎಲ್ಲ ಕೊಡ್ತಾ ಇದ್ದೇವೆ, ಸಿಂಗಲ್ ಐಸ್.
ಹ್ಮ್ ಹ್ಮ್ ಹ್ಮ್.
ಡಬಲ್ ಐಸ್ ಇನ್ನು ನಾವು ಮಾಡ್ತಾ ಇದ್ದೇವೆ. ಇನ್ನು ಸ್ವಲ್ಪ ದಿವಸ ಆದ್ಮೇಲೆ ಸ್ವಲ್ಪ ಅದಕ್ಕೆಲ್ಲ ಪರ್ಮನೆಂಟ್ ಆಗಿ ವಾಟರ್ ಪ್ರೂಫ್ ಮಾಡ್ಬೇಕು ಅಂತ ಹೇಳ್ತಾರೆ ಮಿಲಿಟರಿನವರು. Water proof, fog proof, made of aluminium metal.
Sir, ಅಲ್ಲಿ ದೂರ ಇರೋದೆಲ್ಲ ಹತ್ರ ಕಾಣಿಸ್ತು. ಅಲ್ಲಿ ಕಲ್ಲೆಲ್ಲ ಕಾಣಿಸ್ತಿದ್ದಲ್ಲ, ಅದು ಅಲೆ ಬಡಿಯೋದು ಇಲ್ಲಿ ಹತ್ರವರೆಗೂ ಕಾಣಿಸ್ತಾ ಇದೆ.
ಸಾಧಾರಣ ಒಂದು ಎಷ್ಟು ದೂರ ಇರ್ಬೋದು?
ಒಂದು 3 ಕಿಲೋಮೀಟರ್, 3-4.
3 ಕಿಲೋಮೀಟರ್ಸ್ ಇರ್ಬೋದಾ?
ಹೌದು,
ಹೇಗನ್ಸ್ತು, ಏನ್ ನೋಡಿದ್ಯಾ?
ತುಂಬಾ ಲೈಟ್ ಹೌಸ್ ನೋಡಿದೆ, ಇದರಿಂದ ತುಂಬಾ ಚೆನ್ನಾಗಿ ಕಾಣಿತು.
ಹಾ ಹಾ.
ಅಷ್ಟು ದೂರದಿಂದ ಇದ್ರಲ್ಲಿ ತುಂಬಾ ಚೆನ್ನಾಗಿ ಕಾಣಿತು ಮಾತ್ರ, ಖುಷಿ ಆಯ್ತು ನೋಡಿ. ಒಂದು 3-4 ಕಿಲೋಮೀಟರ್ ದೂರ ಇತ್ತು ಮಾತ್ರ, ಇಲ್ಲೇ ಇದೆಯಲ್ಲ ಆ ತರ ಕಾಣಿಸ್ತಿತ್ತು.
ಹೌದಾ ಮೇಡಮ್, ಹೇಳಿ ಏನ್ ನೋಡಿದ್ರಿ?
ಹೌದು.
ನಾವು ಹುಬ್ಳಿ ತಾಲೂಕು ಹಳ್ಳಿಕಟ್ಟಿ ಅಂತ ಇಲ್ಲಿ ಬೀಚ್ ನೋಡಾಕ್ ಬಂದಿದ್ದೀವಿ. ಅದ ದುರ್ದುಂಬಿ ಒಳಗೆ ನೋಡಿದ್ವಿ. ಅದು ಟವರ್ ಇಲ್ಲೇ ನಮ್ಮ ಅಂತಲೇನ ಐತಿ ಅನ್ನೋ ಕಾಣಿಸ್ತು.
ಚೆನ್ನಾಗ್ ಕಾಣಿಸ್ತಾ?
ಚೆನ್ನಾಗ್ ಕಾಣಿಸ್ತು. ದೊಡ್ಡ ಪ್ರಮಾಣದಾಗ ಅಂತಲೇ ಐತಿ ಅನ್ನೋ ಕಾಣಿಸ್ತು.
ಅದು ಹತ್ರನೇ ನೋಡಿದೆ ನಾನು. ஒரு like within 15 centimeter, within 30 centimeter I could see the images, like people are walking through the sea walk. Within ஒரு 30 centimeter I could feel like people are walking through this instrument.
ಒಂದು 3 ಕಿಲೋಮೀಟರ್ ವರೆಗೂ ಕಾಣಿಸ್ತಿದೆ. ಆ ರಾಕ್ಸ್ ಎಲ್ಲ ಕಾಣಿಸ್ತಿದೆ, ಮತ್ತೆ ಐಲ್ಯಾಂಡ್ ಎಲ್ಲ ಕಾಣಿಸ್ತಿದೆ. ಮತ್ತೆ ಕಾರ್ ನಂಬರ್ ಪ್ಲೇಟ್ ಮಾತ್ರ ಚೆನ್ನಾಗಿ ಕಾಣಿಸ್ತಿದೆ. ಸ್ವಲ್ಪ ಇಲ್ಲೆಲ್ಲ ಜನಗಳು ಇರೋದ್ರಿಂದ ಕಾರ್ ನಂಬರ್ ಕಾರು ಮೇ ಬಿ ಒಂದು 900 ಮೀಟರ್ ಡಿಸ್ಟೆನ್ಸ್ ಇರ್ಬೋದು.
ಕಾರ್ ಎಷ್ಟು ದೂರ ಇದೆ, ಎಷ್ಟು ದೂರ ಇದೆ ಕಾರ್?
ಕ್ಲಿಯರ್ಲಿ ಕರೆಕ್ಟಾಗಿ ಚೆನ್ನಾಗಿ ಕಾಣಿಸ್ತಾ ಇದೆ.
ನಿಯರ್ಲಿ ಒಂದು 3/4 ಕಿಲೋಮೀಟರ್ ದೂರ ಇದೆ.
3/4 ಕಿಲೋಮೀಟರ್ ದೂರ ಇದೆ ಸರ್. ಆದ್ರೂ ಕಂಗ್ರ್ಯಾಚುಲೇಷನ್ ಇನ್ನೊಂದ್ಸರಿ, ನಿಮ್ದು ಯಶಸ್ಸಾಗ್ಲಿ ಸರ್.